ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ನೀವು ಪೂಜೆ ವಿಧಾನಗಳು ಕೆಲವೊಂದು ಯಾವ ರೀತಿ ಮಾಡಬೇಕು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಸೊ ಇದು ನೀಟಾಗಿ ತಿಳಿಸ್ತಾ ಇದ್ದೀರಾ. ಈಗ nagadosha ತುಂಬ ಒಂದು ಭಯ ಪಡಬೇಕು ನಮ್ಮ ವೀಕ್ಷಕರಲ್ಲಿ. ಎಲ್ಲರೂ nagadosha ಅಂದ ಕೂಡಲೇ ಎಲ್ಲರೂ ಭಯ ಪಡ್ತಾರೆ, ಯಾಕಂದರೆ ಎಲ್ಲರಿಗೂ ಒಂದು ರೀತಿ ಇದು ಕಾಡ್ತಾ ಹೋಗ್ತಾ ಇದೆ. ಸೊ ಈ nagadosha, ನಾಗಪೂಜೆ ಯಾವ ಥರ ಇದು nagadosha, ಇದಕ್ಕೆ ಪೂಜೆಗಳಾಗ್ಬೋದು, ಯಾವ ಥರ ಇದನ್ನು ಪರಿಹಾರ ಪಡ್ಕೊಳ್ಳೋದು, ಇದ್ರ ಬಗ್ಗೆ ಏನಾದರೂ ಮಾಹಿತಿ ತಿಳಿಸ್ಬೋದಾ?
ಆಯಿತು ಸರ್, ತಿಳಿಸ್ಕೊಡ್ತೀನಿ. ನೋಡಿ ಸರ್, ಇದು nagadosha ಹೆಂಗೆ ಬರುತ್ತೆ ಅಂತಂದರೆ, ಅದು ನಮ್ಮ ಮನೆಯಲ್ಲಿ ಯಾರಾದರೂ ಪೂರ್ವಿಕರೋ ಇಲ್ಲ ಯಾರೋ ನಮ್ಮ ತಾತನೋ ಅಜ್ಜನೋ ಯಾರೋ ಒಬ್ಬರು ಏನಾದರೂ ಹಾವುಗಳನ್ನ ಅದರಲ್ಲಿ ನಾಗರಾವನ್ನ ಸಾಯಿಸಿದ್ರೆ ಅದು ದೋಷ ಕಾಲಕ್ರಮೇಣ ನಮಗೆ ತಲತಲಾಂತರವಾಗಿ ಬಂದ್ಬಿಡುತ್ತೆ. ಇದಕ್ಕೆ ಪರಿಹಾರನೂ ತುಂಬ ಜನ ಕೆಲವು ಜಾಗದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತೊಗೊಂಡಿರ್ತಾರೆ, ಕಾಳಹಸ್ತಿಯಲ್ಲಿ ತೊಗೊಂಡಿರ್ತಾರೆ, ಕೆಲವರು ನವಗ್ರಹ ಟೆಂಪಲ್ಗಳನ್ನ ಸೂಚಿಸಿರ್ತಾರೆ. ಅಲ್ಲೂ ಹೋದಾಗೂ ಕೆಲವೊಬ್ಬರಿಗೆ ವಾಸಿ ಅಂದರೆ ಕೆಲವೊಬ್ಬರಿಗೆ ದೋಷ ಪರಿಹಾರ ಆಗಿರುತ್ತೆ, ಕೆಲವೊಬ್ಬರಿಗೆ ದೋಷ ಪರಿಹಾರ ಆಗಿರಲ್ಲ. ಅದು ನಮಗೆ ತಲತಲಾಂತರವಾಗಿ ತಂದೆಯಿಂದ ಮಗನಿಗೆ, ಮಗಯಿಂದ ಮೊಮ್ಮಗನಿಗೆ ಈ ಥರ ಬರ್ತಾ ಇರುತ್ತೆ. ಅಂಥ ಮನೆಗಳಲ್ಲಿ ಏನಾಗುತ್ತೆ ಅಂತಂದರೆ ಉನ್ನತ ಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ, ಒಂದು ಏಳಿಗೆ ಅನ್ನೋದು ಕಂಡಿರಲ್ಲ. ಅವ್ರು ಎಷ್ಟೋ ಕೋಟಿ ಕೋಟಿ ಬಿಸ್ನೆಸ್ ಮಾಡಿರ್ತೀವಿ ಸರ್, ನಾವು ಜೀವನದಲ್ಲಿ ಮುಂದೆನೇ ಬರೋಕ್ಕಾಗಲಿಲ್ಲ, ಏನಿರ್ಬೋದು ನೋಡಿ ಸರ್ ಅಂದಾಗ ಅವ್ರಿಗೆ ನಾಗದೋಷಗಳಿರ್ತವೆ. ಕೇಳಿದಾಗ ಹೌದು, ನಮ್ಮ ಹೊಲದಲ್ಲಿ ಒಂದು ಹುತ್ತ ಇತ್ತು, ನಾವು ಅದನ್ನು ಒಡೆದಾಕಿದ್ವಿ, ತೋಟ ಮಾಡಿದ್ವಿ, ಮನೆ ಕಟ್ಟಿದ್ವಿ, ಇಲ್ಲ ಅಲ್ಲಿ ಬೇರೆಯವ್ರಿಗೆ ಜಮೀನೇ ಮಾರ್ಬಿಟ್ಟು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಕುಲದೇವತೆ ಆಗಿ ಅವ್ರ ತೋಟದಲ್ಲಿ ಎಲ್ಲಾದರೂ ಒಂದು ಸಣ್ಣ ಹುತ್ತ ಬಂದಿರುತ್ತೆ, ಇಲ್ಲ ಒಂದು ಸಣ್ಣ ಗುಡಿ ಕಟ್ಟಿರ್ತಾರೆ, ಒಂದು 3x3 ಆ ಥರ. ಅದರಲ್ಲೂ ಅಲ್ಲಿ ಪೂರ್ವಿಕರೆಲ್ಲ ಅವರು ತಾತ ಅಜ್ಜಂದ್ರೆಲ್ಲ ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಈ ನೆಕ್ಸ್ಟ್ ಇವಾಗಿರೋ ಜನ್ರೇಷನಲ್ಲಿ ಏನು ಮಾಡ್ತಾರೆ, ಆ ಜಮೀನ ಸೇಲ್ ಮಾಡಿಬಿಡ್ತಾರೆ, ಅದನ್ನು ಉಳಿಸ್ಕೊಳಕ್ಕಾಗಲ್ಲ. ತೋಟನೆಲ್ಲ ಟೋಟಲ್ ಜಮೀನ ನಾವು ಸೇಲ್ ಮಾಡಿದಾಗ ನಮ್ಮದು ಕುಲದೇವತೆ ಅಲ್ಲಿ ಒಂದು ಬಂದು ವಾಸ ಮಾಡಿರ್ತಾರೆ. ಅದನ್ನು ಕೊಟ್ಟಿದ ತಕ್ಷಣ ಇವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಸರ್. ಆ ದೇವಸ್ಥಾನ ಹೊಡೆದಿದ ತಕ್ಷಣ ಪ್ರಾಬ್ಲಮ್ ಸ್ಟಾರ್ಟು. ಆ ಉತ್ತಾನ ಹೊಡೆದಿದ ತಕ್ಷಣ ಇವ್ರ ಮನೆಯಲ್ಲಿ ಸಾವು ನೋವುಗಳು, ಮನೆಯಲ್ಲಿ ಅಣ್ಣ ತಮ್ಮಂದ್ರು ಸಾವು, ತಂದೆ ಸಾವು, ತಾಯಿ ಸಾವು, ಈ ಥರ ಮನೆಯಲ್ಲಿ ಯಾವಾಗಲೂ ಸಾವು ನೋವು ಮತ್ತು ಇರೋ ಬರೋದನ್ನ ಇವ್ರು ಎಷ್ಟೇ ಒಂದು ಆ ದೇವಸ್ಥಾನ ಅವ್ರದ್ದು ಕುಲದೇವತೆನ ಒಡೆಯೋದಕ್ಕಿಂತ ಮುಂಚೆ ಇವ್ರು ಒಂದು ತುಂಬ ಉನ್ನತ ಸ್ಥಾನಕ್ಕೆ ಬೆಳೆದಿರ್ತಾರೆ. ಯಾವುದೇ ಬಿಸ್ನೆಸ್ ಮಾಡಿದ್ರು ಚೆನ್ನಾಗಿ ಏಳಿಗೆ ಆಗಿರ್ತಾರೆ. ಅವ್ರದ್ದು ಕುಲದೇವತೆ ದೇವಸ್ಥಾನಗಳು ಅವ್ರ ಜಮೀನಲ್ಲೋ ಕೆಲವೊಂದು ಮನೆಗಳ ಹತ್ರ ಇರುತ್ತೆ. ಅವ್ರು ಯಾವಾಗ ಆ ದೇವಸ್ಥಾನಕ್ಕೆ ತುಂಬ ತೊಂದರೆ ಕೊಟ್ಟು ಒಡೆಯೋದಾಗ್ಲಿ, ಇಲ್ಲ ಅದನ್ನು ಜೀರ್ಣೋದ್ಧಾರ ಮಾಡ್ದಿರಾಗ್ಲಿ, ಆ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇವ್ರಿಗೆ ಅದು ಶಾಪವಾಗಿ ಪರಿಣಮಿಸ್ಬಿಡುತ್ತೆ. ಶಾಪವಾಗಿ ಪರಿಣಮಿಸಿದಾಗ ಇವ್ರು ಏನೇ ಬಿಸ್ನೆಸ್ ಮಾಡಲಿ ಅದು ಅವ್ರಿಗೆ ಒಂದು ಸಕ್ಸಸ್ ಕೊಡಲ್ಲ, ಫೇಲ್ಯೂರು, ಲಾಸು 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 ಬರ್ತಾ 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 ಅವ್ರ ಜೀವನನೇ ಲಾಸು. ಒಂದು ಕಾಲದಲ್ಲಿ ಕೋಟಿಗಳಿಗೆ ಬದುಕಿದೆ ಸರ್, ಇವತ್ತು ನನ್ನ ಹತ್ರ ನಿಮ್ಗೆ ಕೊಡೋಕೆ ಫೀಸ್ ಇಲ್ಲ ಅಂತ ಎಷ್ಟೋ ಜನ ನನಗೆ ಕಾಲ್ ಮಾಡ್ತಾರೆ. ಅವ್ರ ಪ್ರಾಬ್ಲಮ್ ಏನು ಅಂತ ನೋಡಿದಾಗ ನಾಗದೋಷಗಳು, ಈ ಕಾಳ ಸರ್ಪ ದೋಷಗಳು, ನಾಗದೋಷಗಳು ಪೂರ್ವಿಕರಿಂದನೂ ಬರುತ್ತೆ, ನಾವು ಮಾಡೋ ತಪ್ಪಿಂದನೂ ಬರುತ್ತೆ. ಕೆಲವು ಬಾರಿ ಏನಾಗುತ್ತೆ ಅಂದರೆ ಈ ಗ್ರಹಗಳ ಬದಲಾವಣೆಯಿಂದನೂ ಬರುತ್ತೆ.
ಹ್ಞೂ
ಕಾಳಸರ್ಪ ದೋಷಗಳೆಲ್ಲ ಗ್ರಹಗಳ ಬದಲಾವಣೆಯಿಂದ, ಈಗ ರಾಹು ಕೇತು ಬದಲಾವಣೆ ಈ ತಿಂಗಳಲ್ಲಿ ಆಗಿದೆ.
ಹ್ಞೂ
ಅದರಿಂದ ಕೆಲವ್ರಿಗೆಲ್ಲ ಈಗ ನೋಡಿ, ಕನ್ಯಾ ರಾಶಿಯಲ್ಲಿ ಬಂದು ಕೇತು ಕೂತಿದ್ದಾನೆ, ಮೀನ ರಾಶಿಲಿ ಹೋಗಿ ರಾಹು ಕೂತಿದ್ದಾನೆ.
ಹ್ಞೂ ಹ್ಞೂ
ಅದರಿಂದ ಈಗ ರಾಹು ಅವ್ರಿಗೆ ಕಾಲಸರ್ಪ ದೋಷ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಗ್ರಹಗಳ ಬದಲಾವಣೆಯಿಂದನೂ ಅದು ಆಟೋಮೆಟಿಕ್ ಜನರೇಟ್ ಆಗಿಬಿಡುತ್ತೆ ದೋಷ.
ಓಕೆ.
ಇದಕ್ಕೆಲ್ಲ ಪರಿಹಾರ ತಗೋಬೇಕು. ಕಾಲಸರ್ಪ ದೋಷಗಳಿಗೆಲ್ಲ ಮೂಲ ಸ್ಥಳಗಳು ಬಂದು ತುಂಬ ಜನ ಸೂಚಿಸ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ, ಕಾಳಹಸ್ತಿ, ಇನ್ನು ಕುಕ್ಕೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗಳಿಗೆ ಹೋದಾಗ ಅವ್ರವ್ರ ಪೂಜೆ ಫಲಗಳಿಗೆ ಅನುಸಾರವಾಗಿ ಅವ್ರಿಗೆ ಫಲ ಸಿಕ್ಕಿದೆ.
ಹ್ಞೂ ಹ್ಞೂ
ನಾವೆಲ್ಲ ಸೂಚಿಸೋದು, ನಾವು ಸೂಚಿಸ್ತೀವಿ. ನಾವು ಮೂಲ ಸ್ಥಳ ಬಂದು ಕುಂಭಕೋಣಮಲ್ಲಿ 9 ನವಗ್ರಹಗಳ ಮೂಲ ಸ್ಥಳ ಅಲ್ಲೇ ಇರೋದು.
ಹ್ಞೂ
ಅಲ್ಲಿ ಹೋಗಿ ಪರ್ಟಿಕ್ಯುಲರ್ಲಿ ಅದು ಇಂಥ ದೇವ್ರಿಗಿಂತ ನಕ್ಷತ್ರ ದಿನನೇ ಪೂಜೆ ಮಾಡಬೇಕು, ಅವ್ರಿಗೆ ಹೋಮ ಹವನ ಮತ್ತು ಶಾಂತಿಗಳೆಲ್ಲ ಮಾಡಿಸ್ಬೇಕಂತ ಅದಕ್ಕೆ ಇದಿರುತ್ತೆ ಪದ್ಧತಿ.
ಹ್ಞೂ
ಅಲ್ಲಿ ಹೋಗಿ ಮಾಡಿಸಿದ್ದು ಬಂದಿದ ತಕ್ಷಣ ಅದು 100% ಕ್ಲಿಯರ್ ಆಗುತ್ತೆ.
ಹ್ಞೂ
ಇದರಿಂದ ಅವ್ರಿಗೆ ಯಾವುದೇ ರೀತಿ ದೋಷಗಳಿರೋದಿಲ್ಲ. ತುಂಬ ತೊಂದರೆಗಳಿರೋರೆಲ್ಲ ವಾಸಿ ಆಗಿರುತ್ತೆ, ಕಾಯಿಲೆಗಳು ವಾಸಿ ಆಗಿರುತ್ತೆ, ಕೆಲಸ ಇಲ್ದಿರೋರಿಗೆ ಕೆಲಸ ಸಿಕ್ಕಿರುತ್ತೆ. ಮನೇಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಅಲ್ಲಿ ಹೋಗಿ ಬಂದಮೇಲೆ ನಮ್ಗೆ ಒಳ್ಳೇದಾಯಿತು, ಒಂದೇ ತಿಂಗಳಲ್ಲಿ ಒಳ್ಳೇದಾಯಿತು ಅನ್ನೋರು ಎಷ್ಟೋ ಜನ ನಮಗೆ ಕಾಲ್ ಮಾಡಿ ಹೇಳಿ ಪ್ರತಿದಿನವೂ ಕಾಲ್ ಮಾಡ್ತಾ ಇರ್ತಾರೆ, ನಮ್ಗೆ ಒಳ್ಳೇದಾಗಿದೆ, ನಿಮ್ಮಿಂದ ನಮ್ಗೆ ಒಳ್ಳೇದಾಗಿದೆ. ನಾವು ತುಂಬ ಜನ ನಮ್ಮ ವೀಕ್ಷಕರು ಎಷ್ಟು ಫಾಸ್ಟ್ ಅಂದರೆ, ಇವತ್ತು ನನ್ನ ಹತ್ರ ಪರಿಹಾರ ತೊಗೊಂಡು ನಾಳೆ ಬೆಳಗ್ಗೆ ಒಂದು ದಿವಸಕ್ಕೆ ಕುಂಭಕೋಣಂಗೆ ಹೊರಟಿರೋರು ಎಷ್ಟೋ ಜನ ಇದ್ದಾರೆ ನನ್ನ ಹತ್ರ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಬಂದಿದ ತಕ್ಷಣ ಕೆಲಸ 6 ತಿಂಗಳಿಂದ ಕೆಲಸ ಇಲ್ಲ, ನನಗೆ ಒಂದೇ ತಿಂಗಳಲ್ಲಿ ಕೆಲಸ ಸಿಕ್ತು ಅಲ್ಲಿ ಹೋಗಿ ಬಂದಮೇಲೆ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಕಾಳಸರ್ಪ ದೋಷಗಳು ಮತ್ತು ನಾಗದೋಷಗಳನ್ನೆಲ್ಲ ನಾವು ಅದೇ ನಮ್ಮ ಮನುಷ್ಯನ ಏಳಿಗೆಗೆ ಮತ್ತು ನಾವು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಮೊದಲನೇದಾಗಿ ಅತಿ ಹೆಚ್ಚು ನಾಗಾರಾಧನೆಗಳನ್ನ ಮಾಡಬೇಕು, ನಾಗರಿಗೆ ಸಂಬಂಧಪಟ್ಟಿದ್ದ ದೇವಸ್ಥಾನಗಳಿಗೆ ಹೋಗಿ ಬರಬೇಕು. ಈ ಥರ ದೇವಸ್ಥಾನಗಳಿಗೆ ಹೋಗಿ ಆ ನಾಗಾರಾಧನೆಗಳನ್ನ ಅತಿ ಹೆಚ್ಚು ಯಾರು ಮಾಡಿಸ್ತಾರೋ ಅವರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಈ ನಾಗಾರಾಧನೆಗಳು ಮತ್ತು ಈ ನಾಗರಿಗೆ ಸಂಬಂಧಪಟ್ಟಿದ್ದ ದೇವಸ್ಥಾನಗಳೆಲ್ಲ ಅತಿ ಹೆಚ್ಚು ಮಂಗಳೂರು ಕಡೆನೇ ಅತಿ ಹೆಚ್ಚು ಅವರು ಪೂಜೆ ಮಾಡೋದು. ಅವರು ಕುಲದೇವತೆಗಳಾಗಿ ಇಟ್ಕೊಂಡಿರ್ತಾರೆ. ಮನೆ ಮುಂದೆನೇ ಒಂದು ಸಣ್ಣ ಗುಡಿ ಕಟ್ಕೊಂಡು ಅದನ್ನು ಅತಿ ಹೆಚ್ಚು ಪೂಜೆ ಮಾಡ್ತಾರೆ.
ಹೌದು.
ವರ್ಷಕ್ಕೆ 3 ಬಾರಿ 4 ಬಾರಿ ಕುಲದೇವತೆ ಪೂಜೆ ಅಂದ್ಬಿಟ್ಟು ಇಡೀ ಫ್ಯಾಮಿಲಿನ ಕರೆದು ತುಂಬ ವಿಜೃಂಭಣೆಯಿಂದ ತುಂಬ ದೊಡ್ಡ ದೊಡ್ಡ ಪೂಜೆ, ಹೋಮ ಹವನ ಅಭಿಷೇಕಗಳೆಲ್ಲ ಮಾಡಿಸಿ ಅವರು ತುಂಬ ಚೆನ್ನಾಗಿದ್ದಾರೆ. ಅದನ್ನು ತುಂಬ ಕಟ್ಟುನಿಟ್ಟಾಗಿ ಮಾಡ್ತಾರೆ, ತುಂಬ ಭಯ ಭಕ್ತಿಯಿಂದ ಮಾಡ್ತಾರೆ ಅವರು ಪೂಜೆ ಪುನಸ್ಕಾರಗಳು. ನಾವು ನೋಡಬೇಕು. ನಾವಾದರೂ ಇಲ್ಲಿ ಈ ಕಡೆ ಬೆಂಗಳೂರು ಕಡೆ ಸ್ವಲ್ಪ, ಸೌತ್ ಕರ್ನಾಟಕ ಕಡೆ ಸ್ವಲ್ಪ ಕಡಿಮೆ, ಅಂದರೆ ಈ ಕಡೆ ಈಸ್ಟ್ ಕಡೆ, ಬೆಂಗಳೂರು ಕಡೆ, ಈ ಬೆಂಗಳೂರು ಕಡೆ ಉಡುಪಿ ಕಡೆ ಎಲ್ಲ ತುಂಬ ಅತಿ ಹೆಚ್ಚು ಆರಾಧನೆ ಮಾಡ್ತಾರೆ.
ಬೆಂಗಳೂರು ಇದು ಕಡೆ. ಹಾಂ,
ಅವ್ರು ತುಂಬ ಭಯ ಭಕ್ತಿಯಿಂದ ಮಾಡ್ತಾರೆ. ಅದೇ ರೀತಿ ನಾವು ಮಾಡಿದ್ರೆ ನಮಗೂ ಒಂದು ಉನ್ನತ ಸ್ಥಾನ ಸಿಗುತ್ತೆ. ತುಂಬ ತೊಂದರೆ ಇರೋರಲ್ಲಿ ತೊಂದರೆಗಳೆಲ್ಲ ನಿವಾರಣೆ ಆಗಿ ಒಳ್ಳೆಯದೇ ಆಗುತ್ತೆ. ನಾವು ಏನು ಅಂದ್ಕೊಳ್ತೀವೋ ಮನಸ್ಸಲ್ಲಿ ನಮ್ಗೆ ಏನು ಅದೇ ಅದರಿಂದ ಒಳ್ಳೇದಾಗಬೇಕು, ಅದು 100% ಫಲ ಸಿಕ್ಕೇ ಸಿಗುತ್ತೆ ನಮಗೆ.
ಸೂಪರ್.
ಇದರಿಂದ ವೀಕ್ಷಕರು ಅತಿ ಹೆಚ್ಚು ನಾಗಾರಾಧನೆಗಳನ್ನ ಮಾಡಿ, ನಾಗರಕಲ್ಲುಗಳನ್ನ ಅತಿ ಹೆಚ್ಚು ಆರಾಧನೆ ಮಾಡಿ, ನಿಮ್ಮಲ್ಲಿರೋ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ.
ಅಂದರೆ ಈಗ
ನಾಗರಕ್ಕೆ ಸಂಬಂಧಪಟ್ಟಿದ್ದ ಟೆಂಪಲ್ಗಳಿಗೆ ಹೋಗಿ ಬನ್ನಿ. ಅದು ಪರ್ಟಿಕ್ಯುಲರ್ಲಿ ಆಶ್ಲೇಷ ನಕ್ಷತ್ರ ತುಂಬ ಒಳ್ಳೆಯದು, ಷಷ್ಠಿ ದಿನಗಳು ತುಂಬ ಒಳ್ಳೆಯದು, ಅಮಾವಾಸ್ಯೆ ಹುಣ್ಣಿಮೆ ಹಬ್ಬ ಹರಿದಿನಗಳು, ಶುಕ್ರವಾರ ಮಂಗಳವಾರ ಇಂಥ ದಿನಗಳಲ್ಲಿ ನಾಗರಕ್ಕೆ ಸಂಬಂಧಪಟ್ಟಿದ್ದನ್ನು ಅತಿ ಹೆಚ್ಚು ಮಾಡಿದ್ರೆ ನಮಗೆ ಇರೋ ಬರೋ ತೊಂದರೆಗಳೆಲ್ಲ ನಿವಾರಣೆಯಾಗಿ ನಮ್ಮ ಜೀವನ ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಆ ದೇವರು ನಮಗೆ ಒಳ್ಳೇದು ಮಾಡುತ್ತೆ.
ಸೂಪರ್. ಸೊ ವೀಕ್ಷಕರೇ, ರಮೇಶ್ ಅವರು ತುಂಬ ವಿಚಾರಗಳನ್ನ ತಿಳಿಸ್ಕೊಟ್ರು. ಸೊ ಸಾಧ್ಯವಾದರೆ ತಮ್ಮಲ್ಲಿ ಈ ಒಂದು nagadoshaಗಳು, ನಾಗ ಪೂಜೆಗಳು ಮಾಡೋದ್ರಿಂದ nagadoshaಗಳಿಗೆ ಒಂದು ಪರಿಹಾರ ಮಾರ್ಗಗಳು ಸಿಗ್ತವೆ, ಅದನ್ನು ಸರಿ ಪಡ್ಕೋಬೋದು, ಪರಿಹಾರಗಳು ಪಡ್ಕೋಬೋದು ಅನ್ನೋ ಉದ್ದೇಶ. ಸೊ ಈ ವಿಚಾರಗಳನ್ನ ಬಳಸ್ಕೋಬೇಕು ಯಾರಾದರೂ ತೊಂದರೆಗಳಲ್ಲಿರೋರು. ಸೊ ಈ ವಿಡಿಯೋಗಳನ್ನ ಶೇರ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾನು ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.